ನಮಸ್ಕಾರ, ಖಾನಾಪುರ್ ಲೈವ್ ಪೋರ್ಟಲ್ನಲ್ಲಿ ಸ್ವಾಗತ. ಭತ್ತದಲ್ಲಿ ಹೊಸ ತಳಿ GNV 1109 ತಳಿ ಹೆಸರು. ಕೊಡಚವಾಡದಲ್ಲಿ ರೈತರು ಮಾಡಿದ್ದಾರೆ ನಾಟಿ, ಉತ್ತಮ ಇಳುವರಿ. ಖಾನಾಪುರ ತಾಲೂಕಿನ ಕೊಡಚವಾಡ ಗ್ರಾಮದಲ್ಲಿ ಈ ಹೊಸ ಭತ್ತ ಬೀಜ ನಾಟಿ ಮಾಡಿದ್ದಾರೆ. ಹಟ್ಟಿಹೊಳಿ ಎಂಬ ರೈತರು ಹೊಸ ಭತ್ತದ ತಳಿ ನಾಟಿ ಮಾಡಿ ಉತ್ತಮ ಇಳುವರಿ ತೆಗೆದಿದ್ದಾರೆ. ಭತ್ತದ ಹೆಸರು ಗೋದಾವರಿ, ಅಂದರೆ GNV 1109 ಈ ಪ್ರಕಾರ ಹೆಸರು ಇದೆ. ಈ ತಳಿ ಬಗ್ಗೆ ಮತ್ತಿಕೋಪ್ KLE ಕೃಷಿ ವಿಜ್ಞಾನ ಕೇಂದ್ರ, ಖಾನಾಪುರ ಕೃಷಿ ಇಲಾಖೆ ವತಿಯಿಂದ ಆತ್ಮ ಯೋಜನೆ ಅಡಿಯಲ್ಲಿ ಮಂಗಳವಾರ ಒಂದು ಕೊಡಚವಾಡದಲ್ಲಿ ಜಾಗೃತಿ ಕಾರ್ಯಕ್ರಮ ಮಾಡಿದ್ದರು.
ಒಂದು ಮಿನಿಟ ಸರ್.
ಈ ಬಗ್ಗೆ ಮಾತನಾಡುವಾಗ ಮತ್ತಿಕೋಪ KLE ಕೃಷಿ ವಿಜ್ಞಾನ ಕೇಂದ್ರದ ಸಂಶೋಧಕರು ಡಾಕ್ಟರ್ GB Vishwanath ಏನಂತಾರೆ
ಹೇಳಿ ಸರ್.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ.
ನೋಡಿ.
ಸೊ ಇವತ್ತಿನ ದಿವಸ ಈ ಒಂದು ಖಾನಾಪುರ ತಾಲೂಕು ಕೊಡಚೋಡ ಗ್ರಾಮದಲ್ಲಿ ಒಂದು ಭತ್ತದ ಒಂದು ಹೊಸ ತಳಿಯಾದ GNV 1109 ಅನ್ನೋ ಒಂದು ತಳಿಯನ ಪ್ರಾತ್ಯಕ್ಷಿಕೆಯನ್ನು ಶಾಂತಿನಾಥ್ ಜಿನ್ನಪ್ಪ ಹಟ್ಟಿಹೊಳಿಯವರ ಹೊಲದಲ್ಲಿ ಒಂದು ಕ್ಷೇತ್ರೋತ್ಸವವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸೊ ಇವತ್ತು ಒಂದು ಕೃಷಿ ಇಲಾಖೆ ಖಾನಾಪುರ ಮತ್ತು ಆತ್ಮಯೋಜನೆ ಖಾನಾಪುರ ಮತ್ತು KLE ಕೃಷಿ ವಿಜ್ಞಾನ ಕೇಂದ್ರ ಮತ್ತಿಕೊಪ್ಪ ಇವರ ಸಹಯೋಗದಲ್ಲಿ ಈ ಒಂದು ಶಾಂತಿನಾಥ್ ಜಿನ್ನಪ್ಪ ಹಟ್ಟಿಹೊಳಿಯವರ ಹೊಲದಲ್ಲಿ ಈ ಒಂದು ಕ್ಷೇತ್ರೋತ್ಸವವನ್ನು ಏರ್ಪಡಿಸಿದ್ದೇವೆ. ಸೊ ಈ ಒಂದು ಹೊಸ ತಳಿ GNV 1109, ಈ ಒಂದು GNV ಅಂದರೆ ಗಂಗಾವತಿ. ಸೊ ಕೃಷಿ ಸಂಶೋಧನಾ ಕೇಂದ್ರದಿಂದ ಬಿಡುಗಡೆ ಆಗಿರ್ತಕ್ಕಂಥ ಈ ಒಂದು ಹೊಸ ತಳಿಯನ್ನು ಈ ಒಂದು ಕೊಡಚೋಡ ಗ್ರಾಮದಲ್ಲಿ ಈ ತಳಿಯನ್ನು ನಾವು ಪರಿಚಯಿಸುತ್ತಿದ್ದೇವೆ. ಸೊ ಮೊದಲನೇದಾಗಿ ರೈತರು ಈ ಒಂದು ತಳಿಯ ಇದಕ್ಕಂತ ಮೊದಲೇ ಇರ್ತಕ್ಕಂಥ ತಳಿ ಅಭಿಲಾಷ ಅಂತ ಏನು ಒಂದು ತಳಿ ಬೆಳೀತಾ ಇದ್ರಲ್ಲ, ಸೊ ಆ ಒಂದು ತಳಿ ಈ ಒಂದು ಬೆಂಕಿ ರೋಗ ಮತ್ತು ಈ ಹೆಚ್ಚಿಗೆ ಒಂದು ಎತ್ತರ ಬೆಳೆಯೋದ್ರಿಂದ ಕಟಾವು ಹಂತದಲ್ಲಿ ಮುಗಿಸ್ಕೊಂಡ್ಬೀಳ್ತಕ್ಕಂಥ ಒಂದು ಸಮಸ್ಯೆನ ರೈತರು ಎದುರಿಸ್ತಾ ಇದ್ರು. ಸೊ ಆದ ಒಂದು ನಿಟ್ಟಿನಲ್ಲಿ ಈ ಒಂದು ಹೊಸ ತಳಿಯಾದ GNV 1109 ನಾವು ಈ ಒಂದು ಗ್ರಾಮದಲ್ಲಿ ನಾವು ಪರಿಚಯ ಮಾಡಿದಾಗ, ಸೊ ಈ ಒಂದು ತಳಿ ಈ ಒಂದು ಬೆಂಕಿ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು ಮತ್ತು ಅತಿ ಹೆಚ್ಚು ಇಳುವರಿ ಕೊಡ್ತಕ್ಕಂಥದ್ದು. ಸುಮಾರು ಅಭಿಲಾಷ ತಳಿಗೆ ಅಂತ ಶೇಕಡ 10ರಿಂದ 15ರಷ್ಟು ಹೆಚ್ಚಿನ ಒಂದು ಇಳುವರಿ ಕೊಡ್ತಕ್ಕಂಥ ಒಂದು ತಳಿಯಾಗಿದೆ. ಸೊ ಅದೇ ರೀತಿ ಈ ಒಂದು ತಳಿಯನ್ನು ನಾವು ಊಟಕ್ಕೂ ಉಪಯೋಗಿಸ್ಬೋದು. ಇದು ಮುಖ್ಯವಾಗಿ ನಾವು ಈ ಒಂದು ತಳಿಯನ್ನು ನಾವು ಪರಿಚಯಿಸ್ತಾ ಇದ್ದದ್ದು ಅಂತಂದರೆ ಈ ಒಂದು ಚುರುಮುರಿಗೆ ಮತ್ತು ಅವಲಕ್ಕಿಗೆ ಒಂದು ತಳಿಯಾಗಿ, ಪರ್ಯಾಯ ತಳಿಯಾಗಿ ನಾವು ಈ ಒಂದು ತಳಿಯನ್ನು ಪರಿಚಯ ಮಾಡ್ತಾ ಇದ್ದಿದ್ದು. ಸೊ ಅತಿ ಹೆಚ್ಚು ಇಳುವರಿ ಮತ್ತು ಬೆಂಕಿ ರೋಗ ನಿರೋಧಕತೆ ಇರ್ತಕ್ಕಂಥದ್ದು, ಅತಿ ಹೆಚ್ಚು ಒಂದು ಚುರುಮುರಿ ಮತ್ತು ಅವಲಕ್ಕಿನ ಹೆಚ್ಚಿಗೆ ಒಂದು ಇಳುವರಿ ಕೊಡ್ತಕ್ಕಂಥ ಒಂದು ತಳಿಯಾಗಿದೆ. ಸೊ ಈ ಒಂದು ತಳಿ ಕಡಿಮೆ ಅವಧಿಯಾಗಿದೆ, ಸುಮಾರು 125ರಿಂದ 130 ದಿವಸ ಇದೆ. ಸೊ ಅದೇ ನಾವು ಅಭಿಲಾಷ ತಳಿಗೆ ಹೋಲಿಸಿದಾಗ ಸುಮಾರು 155ರಿಂದ 160 ದಿವಸದವರೆಗೂ ಆ ಒಂದು ಅವಧಿ ಇರ್ತಕ್ಕಂಥದ್ದು. ಸೊ ಈಗ ಒಂದು ಮುಂಗಾರು ಹಂಗಾಮು ತಡವಾಗಿ ಪ್ರಾರಂಭ ಆಯಿತು ಅಂತಂದರೆ ಈ ಒಂದು ತಳಿ ಸೂಕ್ತವಾಗಿರ್ತಕ್ಕಂಥದ್ದು. ಸೊ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಇಳುವರಿ ಪಡಿತಕ್ಕಂಥದ್ದು. ಸೊ ನಾವು ನೋಡಿರ್ಬೋದು ಅಭಿಲಾಷದಲ್ಲಿ ಈ ಒಂದು ಚುರುಮುರಿ ಕನಿಷ್ಠ ಏನಿಲ್ಲ ಅಂದ್ರೆ 40ರಿಂದ 45 kg, ಸುಮಾರು 1 ಕ್ವಿಂಟಲ್ ನಾವು ಚುರುಮುರಿ ಇದು ಭತ್ತನ ನಾವು ಚುರುಮುರಿ ಮಾಡಿಸಿದ್ರೆ 40ರಿಂದ 45 kg ಈ ಒಂದು ಚುರುಮುರಿ ಬರ್ತಕ್ಕಂಥದ್ದು. ಅದೇ ಈ ಒಂದು GNV 1109ರಿಂದ ಸುಮಾರು 50ರಿಂದ 55 kg ಅಷ್ಟು ನಾವು ಚುರುಮುರಿಯನ್ನು ನಾವು ಪಡೆದುಕೊಳ್ಬೋದು. ಅದೇ ರೀತಿ ಅವಲಕ್ಕಿನ ಸುಮಾರು 50ರಿಂದ 55 kg ಈ ಒಂದು ಅಭಿಲಾಷ ತಳಿಯಲ್ಲಿ ಬರ್ತಕ್ಕಂಥದ್ದು. ಆದರೆ GNV 1109ದಲ್ಲಿ ಸುಮಾರು 50ರಿಂದ 60 kg ಅಷ್ಟು ಈ ಒಂದು ಅವಲಕ್ಕಿನ ನಾವು ಪಡಿತಕ್ಕಂಥದ್ದು. ಸೊ ಈ ಒಂದು ರೀತಿಯಲ್ಲಿ ಈ ಒಂದು ತಳಿಯನ್ನು ನಾವು ಈ ಒಂದು ಖಾನಾಪುರ ತಾಲೂಕಿನಲ್ಲಿ ಪರಿಚಯ ಮಾಡಿಸ್ಕೊಂಡಿದ್ದೇವೆ. ಸೊ ಅದಕ್ಕಾಗಿ ಈ ಒಂದು ತಳಿನ ಅತಿ ಹೆಚ್ಚಾಗಿ ರೈತರು ಬೆಳೆದು ಒಂದು ತಮ್ಮ ಆರ್ಥಿಕ ಮಟ್ಟವನ್ನು ಸುಧಾರಿಸಬೇಕಂತ ನಾನು ಕೇಳ್ಕೊಂಡು ಇಲ್ಲಿ ಮಾತನ್ನು ಮುಗಿಸ್ತೇವೆ.
ಸರ, ಇದು ತಳಿ ಬಗ್ಗೆ ಹೇಳತ್ತಿದ್ರಿ, ಇದು ರೇಟ್ ಬಗ್ಗೆ ಏನು ಪರಿಸ್ಥಿತಿ ಐತೆ ಸರ್?
ಹಾಂ ನಾವು ಇದು ಎರಡನೇ ವರ್ಷ ಆ್ಯಕ್ಚುಲಿ ಕೊಡಚವಾಡದಲ್ಲಿ ನಾವು ಈ ಒಂದು ತಳಿನ ಪರಿಚಯಿಸ್ತಿದ್ದು ಎರಡನೇ ವರ್ಷ. ಆದರೆ ಇದಕ್ಕಂತ ಹೋದ ವರ್ಷ ನಾವು 2023ನೇ ಇಸ್ವಿಯೊಳಗೆ ಈ ಒಂದು ಖಾನಾಪುರ ತಾಲೂಕು ದೇಮಿನಕೊಪ್ಪ ಅನ್ನೋ ಒಂದು ಹಳ್ಳಿಯೊಳಗೆ ಈ ಒಂದು ತಳಿನ ಪರಿಚಯ ಮಾಡಿದ್ವಿ. ಸೊ ಅಲ್ಲಿಯ ಒಂದು ರೈತರ ಅನಿಸಿಕೆ ನಾವು ಇದ್ರ ಮೇಲೆ ನಾವು ಹೇಳೋದಾಯ್ತು ಅಂದ್ರೆ ಅಭಿಲಾಷನ ಸುಮಾರು ಅವರು ಹೋದ ವರ್ಷ ಒಂದು ಕ್ವಿಂಟಾಲ್ ಬೀಜಕ್ಕೆ 2600 ರೂಪಾಯಿದಂಗೆ ಮಾರಾಟ ಮಾಡಿದರು. ಅದೇ ರೀತಿ ಈ ಒಂದು ತಳಿನ ಸುಮಾರು 2700 ರೂಪಾಯಿದಂಗೆ ಒಂದು ಕ್ವಿಂಟಾಲ್ಗೆ 100 ರೂಪಾಯಿ ಹೆಚ್ಚಿಗೆ ಕೊಟ್ಟು ಖರೀದಿದಾರರು ಆ ಒಂದು ಬೀಜ ಈ ತಳಿಯ ಬೀಜವನ್ನು ಹುಡುಕೊಂಡು ಬಂದು ಖರೀದಿ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು ನಾವು ಈ ಒಂದು ದೇಮಿನಕೊಪ್ಪ ರೈತರ ಒಂದು ಅನಿಸಿಕೆ ಮುಖಾಂತರ ನಾವು ತಿಳ್ಕೊಂಡಿದ್ದೇವೆ. ಸೊ ಈ ಒಂದು ಅಭಿಲಾಷ ತಳಿಗಂತ ಸುಮಾರು ಒಂದು ಕ್ವಿಂಟಲ್ಗೆ 100 ರೂಪಾಯಿ ಹೆಚ್ಚಿಗೆ ಒಂದು ರೇಟ್ನಲ್ಲಿ ಹೋದ ವರ್ಷ ಮಾರಿರ್ತಕ್ಕಂಥದ್ದು.
ಈ ತಳಿ ಬಗ್ಗೆ ಕಾಲಾವಧಿ ಹೆಂಗೈತ್ರಿ ಸರ್?
ಹಾಂ, ಕಾಲಾವಧಿ ಇದು ನಾನು ಹೇಳಿದಾಗೆ 125ರಿಂದ 130 ದಿವಸ ಈ ಒಂದು ತಳಿಯ ಅವಧಿ ಅಂದರೆ ನಾವು ಹೇಳ್ಬೋದು ಅಲ್ಪಾವಧಿ ತಳಿ ಅಂತ ನಾವು ಹೇಳ್ಬೋದು. ನಾವು ಅದೇ ರೀತಿ ನಾವು ಅಭಿಲಾಷ ತಳಿಗೆ ಹೋತಂದ್ರೆ ಸುಮಾರು 155ರಿಂದ 160 ದಿವಸ ಇದೆ. ಸುಮಾರು ನಿಮಗೆ 30ರಿಂದ 35 ದಿವಸ ಮುಂಚಿತವಾಗಿ ಒಂದು ಕಟಾವಿಗೆ ಬರ್ತಕ್ಕಂಥ ಒಂದು ತಳಿ.
ಈ
ಮತ್ತು ಈ ಒಂದು ತಳಿಯ ಏನು ಮೇವು ಅಂತ ಹೇಳ್ತೇವಲ್ಲ, ಈ ಅಭಿಲಾಷದಲ್ಲಿ ಮೇವು ದಪ್ಪ ಆಗಿರ್ತಕ್ಕಂಥದ್ದು, ದನಗಳಿಗೆ ತಿನ್ನೋಕ್ಕೆ ಒಂದು ಸ್ವಲ್ಪ ಕಷ್ಟವಾಗ್ತಕ್ಕಂಥದ್ದು, ಬಿರುಸಾಗಿರ್ತಕ್ಕಂಥದ್ದು. ಆದರೆ ಈ ಒಂದು ತಳಿಯ ಮೇವು ಏನಿದೆ ಮೃದುವಾಗಿರ್ತಕ್ಕಂಥದ್ದು ಮತ್ತು ದನಗಳು ಅತಿ ಹೆಚ್ಚು ನಾನು ಇಷ್ಟಪಟ್ಟು ತಿಂತಕ್ಕಂಥ ಒಂದು ಮೇವಿನ ಒಂದು ಗುಣಮಟ್ಟ ಇದೆ.
ಸರ್, ಈ ತಳಿ ಇದು ಬೀಜ ಎಲ್ಲಿ ಸಿಗ್ಬೋದು ಸರ್ ಇದು?
ಸೊ ಈಗ ನಾವು ಈಗ 2 ವರ್ಷದಿಂದ ನಾವೇ ರೈತರಿಗೆ ಸುಮಾರು 5ರಿಂದ 10 ಮಂದಿ ರೈತರಿಗೆ ಉಚಿತವಾಗಿ ರೈತರಿಗೆ ಕೊಟ್ಟು ಈ ಒಂದು ತಳಿನ ನಾವು ಪರಿಚಯ ಮಾಡಿಕೊಟ್ಟಿದ್ದು. ಸೊ ಈ ಒಂದು ತಳಿಯ ಬೀಜವನ್ನು ಈಗ ಇಲ್ಲಿ ಕೊಡಚವಾಡ ಗ್ರಾಮದಲ್ಲಿ ಸಾಕಷ್ಟು ಒಂದು ಸುಮಾರು ಒಂದು 10 ಜನ ರೈತರಿಗೆ ಈ ಒಂದು ಬೀಜವನ್ನು ನಾವು ಕೊಟ್ಟಿದ್ದೇವೆ. ಸೊ ನಾವು ಏನು ಹೇಳ್ತಾ ಇದ್ದೇವೆ, ರೈತರಿಂದ ರೈತರಿಗೆ ಅಂತ ಹೇಳ್ತೇವೆ. ಸೊ ಈ ವರ್ಷ ಏನು ನಾವು ಪ್ರಮಾಣೀಕೃತ ಬೀಜ ತರಿಸಿಕೊಟ್ಟಿದ್ದು ರೈತರಿಗೆ. ಸೊ ಇದೇ ಬೀಜನ ಇಲ್ಲೇ ಕೊಡಚವಾಡ ಗ್ರಾಮದಲ್ಲಿ ಇರ್ತಕ್ಕಂಥ ರೈತರಿಗೆ ಏನು ಕೊಟ್ಟಿದ್ದಾವಲ್ಲ, ಸೊ ಇದೇ ಬೀಜನ ಮತ್ತು ಬೇರೆ ರೈತರು ಸಹ ಆ ರೈತರ ಕಡೆಯಿಂದ ಖರೀದಿ ಮಾಡ್ಕೊಂಡು ತಾವು ಅದನ್ನು ಸುಮಾರು ಮತ್ತೆ ಇನ್ನೊಂದು 3ರಿಂದ 4 ವರ್ಷ ಅದೇ ಬೀಜಗಳನ್ನು ಅವರು ಬಳಕೆ ಮಾಡ್ಬೋದು.
ಸರ್, ಇದು ಬೀಜ ಭೂಮಿ ಹಂಗೆ ಇರಬೇಕು ಅಥವಾ ಅತಿ ನೀರಿನ ಭೂಮಿ ನಡಿತೈತೇನು?
ಇದು ಒಂದು ನಾನು ಹೇಳಿದೆ, ಇದು ಒಂದು ತಳಿನ ಸುಮಾರು ನಾವು ಹೇಳ್ತೇವೆ, ಈಗ ಹೆಚ್ಚು ಉಪ್ಪಿನಾಂಶ ಇರ್ತಕ್ಕಂಥ ಭೂಮಿಯೊಳಗೆ ಕೆಲವೊಂದು ತಳಿಗಳು ಬರೋದಿಲ್ಲ. ಇದೇ ಅಭಿಲಾಷೆ ನಾವು ಬೆಳಿಬೇಕು ಅಂತಂದರೆ ಅತಿ ಹೆಚ್ಚು ಒಂದು ಉಪ್ಪಿನಾಂಶ ಇರ್ತಕ್ಕಂಥ ಮಣ್ಣಿನೊಳಗೆ ಬರೋದಿಲ್ಲ. ಆದರೆ ಈ ಒಂದು ತಳಿನ ಈ ಹೆಚ್ಚು ಒಂದು ಉಪ್ಪಿನಾಂಶ ಇರ್ತಕ್ಕಂಥ ಒಂದು ಮಣ್ಣಿನಲ್ಲೂ ಸಹ ಈ ಒಂದು ತಳಿನ ನಾವು ಬೆಳಿಬೋದು. ಮತ್ತು ಈ ಎಲ್ಲ ಥರದ ಮಣ್ಣಿನಲ್ಲೂ ಸಹ ಈ ಒಂದು ತಳಿನ ನಾವು ಬೆಳಿಬೋದು, ಏನೂ ಸಮಸ್ಯೆ ಇಲ್ಲ.
ಹೆಚ್ಚಿನ ನೀರಿನ ಜಾಗ ಇದ್ರೂ ಕೂಡ?
ಜಾಗ ಹೆಚ್ಚಿನ ನೀರಿದ್ದೂ ಬರುತ್ತೆ, ಇವನ್ ಮಳೆ ಆಶ್ರಿತದ ಮೇಲೂ ನಾವು ಬೆಳಿಬೋದು.
Okay sir.
ಆಮೇಲೆ ಮಣ್ಣಿನಲ್ಲಿ ಏನು ಉಪ್ಪಿನಾಂಶ ಅಂತ ಹೇಳ್ತೇವಲ್ಲ, ಉಪ್ಪಿನಾಂಶ ಇದ್ದಿರ್ತಕ್ಕಂಥ ಮಣ್ಣಿನಲ್ಲೂ ಸಹ ಈ ಒಂದು ತಳಿನ ನಾವು ಬೆಳಿಬೋದು.
ಹ್ಞೂ. ಓಕೆ.
ಈ ತಳಿಯನ್ನು ನಾವು ಹಾಕಿಲ್ಲ. RNR ಅಂತ ನಾವು ನಮ್ಮ ಊರಲ್ಲಿ ಪರಿಚಯ ಮಾಡಿಕೊಟ್ರೆ ಸರ್ ನಮ್ಗೆ. ಅದನ್ನು ನಾವು ಅಗಲ್ ಸಾಲು ಪದ್ಧತಿ ಒಳಗೆ ನಾಟಿ ಮಾಡ್ತಾ ಇದ್ದೇವೆ ರೀ. ಅಗಲ್ ಸಾಲ ಪದ್ಧತಿ ಒಳಗೆ ನಾವು ನಾಟಿ ಮಾಡೋದ್ರಿಂದ ಇಳುವರಿ ಮೊದಲಿಂದ ಕಂಪೇರ್ ಮಾಡಿದ್ರೆ ಅಗಲ್ ಸಾಲದಿಂದ ನಮ್ಗೆ ಎಕರೆಗೆ 40 ಕ್ವಿಂಟಲ್ವರೆಗೂ ಬರ್ತಾಯಿದೆ. ಮೊದಲು ಏನಾಗ್ತಾಯಿತ್ತು, 30ರಿಂದ 32 ಕ್ವಿಂಟಲ್ ಬರ್ತಾಯಿತ್ತು. ಅದರಿಂದ ಖರ್ಚು ಹೆಚ್ಚಾಗ್ತಿತ್ತು. ಈಗ ಅಗಲ್ ಸಾಲ ಪದ್ಧತಿ ಮಾಡೋದ್ರಿಂದ ಖರ್ಚು ಕಡಿಮೆ ಆಗ್ತಾಯಿದೆ, ಇಳುವರಿ ಹೆಚ್ಚಿಗೆ ಬರ್ತಾಯಿದೆ.
ಹ್ಞೂ.
ಈ ಪದ್ಧತಿಯನ್ನು ರೈತರು ಎಲ್ಲ ರೈತರು ಅಳವಡಿಸ್ಕೊಂಡ್ರೆ ಅವರ ಆರ್ಥಿಕ ಮಟ್ಟ ಸುಧಾರಣೆ ಆಗ್ತದೆ. ಅದನ್ನು ಅಳವಡಿಸ್ಬೇಕಂತ ನಾನು ರೈತರಲ್ಲಿ ಮನವಿ ಮಾಡ್ತೀನಿ.
ನಿಮ್ಮ ಕಡೆ ಯಾವ್ಯಾವ ಪ್ರಕಾರದ ಬೀಜ ಇದೆ?
ಈಗ ನಮ್ಮಲ್ಲಿ ಅಮ್ಮಣ್ಣ ಅಂತ ಇದೆ, ಇದು RNR ಅಂತ ಇದೆ, ರತ್ನಾಗಿರಿ 8 ಅಂತ ಅವರು ನಮ್ಮ ಇಲಾಖೆಯಿಂದ ಕೊಟ್ಟಿದ್ದಾರೆ ನನಗೆ ಡೆಮೋ, ಆ ಕೂಡ ಭತ್ತ ಇದೆ, ಮತ್ತು ಅಭಿಲಾಷ್ ಕೂಡ ಇದೆ.
ಹಾಂ. ಹ್ಞೂ.
4 ವೆರೈಟಿ ಭತ್ತ ನನ್ನ ಕಡೆ ಇದೆ ರೀ.
ಈಗ ಸದ್ಯಕ್ಕೆ ನೀವು ಯಾವ ಪ್ಲಾಟ್ದಲ್ಲಿ ಎಲ್ಲಿ ಯಾವ ಊರಿಗೆ ನೀವು ಮಾಡಿದಿರಿ?
ನನ್ನ ಪೂರ್ಣ ಹೆಸರು ಹೇಳ್ಬೇಕಂದ್ರೆ ಮಂಜುನಾಥ ಬಸವಣ್ಣಪ್ಪ ಉಳ್ಳಾಗಡ್ಡಿ ಸರ. ನಮ್ಮ ಹಿರಿಯಂಗೋಳಿಯಲ್ಲಿ ನಾನು ಮಾಡಿದ್ದೇನೆ. ಈಗ ಆ ಪ್ಲಾಟ್ನಲ್ಲಿ ನನಗೆ ಭತ್ತ 4 ವೆರೈಟಿ ಭತ್ತ ನಮ್ಮಲ್ಲಿ ಸಿಗ್ತದೆ ಸರ್.
ಹೆಸರು ಮಂಜುನಾಥ್ ಅರುಣ್ ಕುಸುಗಲ್. ನಾನು ಕೃಷಿ ಇಲಾಖೆಯಲ್ಲಿ ತಾಲೂಕು ತಾಂತ್ರಿಕ ವ್ಯವಸ್ಥೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ಖಾನಾಪುರ ತಾಲೂಕಿನಲ್ಲಿ. ಈ ತಳಿಯನ್ನು ನಾವು ಮತ್ತು ಕೇಲಿ ಮತ್ತಿಕೊಪ್ಪ ಅವರ ಸಹಯೋಗದಲ್ಲಿ ಈ ಹೊಸ ತಳಿಯನ್ನು ಈ ಕೊಡಚವಾಡ ಗ್ರಾಮದಲ್ಲಿ ನಮ್ಮ ಹಟ್ಟಿಹೊಳಿ ಅವರ ರೈತರಿಗೆ ಈ ತಳಿಯನ್ನು ಪರಿಚಯ ಮಾಡಲಾಯಿತು. ಅದೇ ರೀತಿ ನಾವು ಈ ತಳಿಯನ್ನು ಇಲ್ಲಿ ಕನಿಷ್ಠ ಒಂದು 10 ಜನ ರೈತರಿಗೆ ನಾವು ಈ ತಳಿಯನ್ನು ನೀಡಿ ಇದರ ಬಗ್ಗೆ ಪರಿಚಯ ಮಾಡಿಕೊಡೋಣ ಅಂಥೇಳಿ ನಾವು ಮತ್ತು ನಮ್ಮ KVK ಮತ್ತಿಕೊಪ್ಪದ ವಿಜ್ಞಾನಿಗಳಾದ ವಿಶ್ವನಾಥ್ ಸರ್ ಅವರು ಒಂದು ಇದನ್ನು ನಾವು ಪ್ಲ್ಯಾನ್ ಮಾಡಿ ಒಳ್ಳೆ ಪ್ರಗತಿಪರ ರೈತರಿಗೆ ಇದನ್ನು ಕೊಟ್ಟು ಇದರ ಅಭಿವೃದ್ಧಿ ಮಾಡೋಣ, ಈ ತಳಿ ಬಗ್ಗೆ ಇನ್ನು ಜಾಸ್ತಿ ಜನಕ್ಕೆ ಪರಿಚಯ ಆಗಲಿ ಅಂಥೇಳಿ ನಾವು ಈ ತಳಿಯನ್ನು ಕೊಟ್ಟಿದ್ದಕ್ಕೆ ಆ ರೈತರಾದ ಅವರು ಹಿರಹಟ್ಟಿಯವರು ಚೆನ್ನಾಗೇ ಈ ಬೆಳೆ ಬಂದಿದೆ ಫಸಲು. ಅದಕ್ಕೆ ಇವತ್ತಿನ ದಿನ ನಾವು ಇದನ್ನು ನಮ್ಮ ಇಲಾಖೆಯವರು ಮತ್ತು ಮತ್ತಿಕೊಪ್ಪದವರು ಈ ಬೆಳೆ ಭತ್ತದ ಬೆಳೆಯಲ್ಲಿ ಕ್ಷೇತ್ರೋತ್ಸವ ಕಾರ್ಯಕ್ರಮ ಈ ತಳಿಯ ಬಗ್ಗೆ ಒಂದು ಕಾರ್ಯಕ್ರಮನ ಇವತ್ತು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಎಲ್ಲ ನಮ್ಮ ಖಾನಾಪುರ ತಾಲೂಕಿನ ರೈತರನ್ನ ಕೇಳಿಕೊಳ್ಳೋದಂದ್ರೆ ಏನು, ಈ ಹೊಸ ತಳಿಯನ್ನು ತಾವು ಅಭಿಲಾಷೆಯಲ್ಲಿ ಮಾಡ್ತಾ ಇದ್ದೀರಾ, ಅದರ ಪರ್ಯಾಯ ಈ ತಳಿಯನ್ನು ಉಪಯೋಗ ಮಾಡಲು ನಾನು ತಮ್ಮ ಹತ್ರ ಕೇಳಿಕೊಳ್ಳುತ್ತೇನೆ. ಈ ಬೀಜವನ್ನು ನೀವು ಬೇಕಾದರೆ ನಮ್ಮ ಇಲಾಖೆಯವರನ್ನು ನೀವು ಸಂಪರ್ಕಿಸಿ ಅಂತ ಕೇಳಿಕೊಳ್ಳುತ್ತೇನೆ.
Okay sir, thank you sir. आमच्या चॅनलवर आपण पहिल्यांदाच असाल तर खानापूर तालुक्यातील तथा परिसरातील महत्त्वाच्या घडामोडी व महत्त्वाच्या बातम्या ऐकण्यासाठी व पाहण्यासाठी आमच्या चॅनलला लाईक करा, शेअर करा अँड सबस्क्राईब करा.